Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಎಸ್ಟರ್ಡೇ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಸೊ ಅದರಿಂದ ಇವತ್ತು ವೀಡಿಯೋನ ಮಾಡ್ತಾ ಇದ್ದೀನಿ. ಪ್ರೀ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ವೀಡಿಯೋನ ಇವಾಗ ನಾನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಇವಾಗ ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ಎಸ್ಟರ್ಡೇ ನಮಗೆ ಏನೇನೆಲ್ಲ ಆಯಿತು ಅಂತ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ನಮಗೆ ಮಾರ್ಕೆಟಲ್ಲಿ ನಿಫ್ಟಿಯಲ್ಲಿ ಮಾರ್ಕೆಟ್ ನೋಡಿ ಅರೌಂಡ್ ಇಲ್ಲಿ ಓಪನ್ ಆಯಿತು. ಇಲ್ಲಿಂದ ಮಾರ್ಕೆಟ್ ನಮಗೆ ಇಡೀ ದಿನ ಸೈಡ್ ವೇಸಲ್ಲೇ ಮುಗೀತು. ನಾನು ಲಾಸ್ಟ್ ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಎಲ್ಲಿವರೆಗೆ ನಮಗೆ ಈ ಮಿಡ್ ಸಿಗ್ನಲ್ ಮತ್ತು ಈ ಲಾಂಗ್ ಸಿಗ್ನಲ್ ರೇಂಜಲ್ಲೇ ಮಾರ್ಕೆಟ್ ಇರುತ್ತೆ, ಸೊ ಅಲ್ಲಿವರೆಗೂ ನಮಗೆ ಸೈಡ್ ವೇಸಲ್ಲೇ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ. ನಮಗೆ ಒಂದು ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅಥವಾ ಈ ಮಿಡ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಇಲ್ಲಿ ಸೈಡ್ ವೇಸ್ now ಅಂತ ಇದೆಯಲ್ಲ, ಸೊ ಇದು ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ಅಂದರೆ ಸೈಡ್ ವೇಸು ಇಲ್ಲಿಗೆ ಮುಗೀತು ಅಂತ ಬಂದರೆ ಮಾತ್ರ ಆವಾಗ ನಾವು ಒಂದು ಸೈಡ್ ನಾವು ಟ್ರೇಡನ್ನು ತಗೊಬೋದು. ಅಂದರೆ ಅಪ್ಸೈಡ್ಗೆ ಬ್ರೇಕ್ಔಟ್ ಆದರೆ, ಅಂದರೆ ಈ ಮಿಡ್ ಸಿಗ್ನಲ್ ಮೇಲ್ಗಡೆ ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಆವಾಗ ನಾವು ಕಾಲ್ ಸೈಡ್ ಟ್ರೇಡನ್ನು ತಗೊಬೋದು. ಅಥವಾ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ನಮಗೆ ಕ್ಲಿಯರ್ ಸೆಲ್ ಕೊಟ್ಟರೆ, ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಎಲ್ಲಿವರೆಗೆ ಈ ರೇಂಜಲ್ಲೇ ಇರುತ್ತೆ ಮಾರ್ಕೆಟು, ಸೊ ಅಲ್ಲಿವರೆಗೂ ಕೂಡ ನಮಗೆ ಸೈಡ್ ವೇಸಲ್ಲೇ ಹೋಗುವಂಥ ಚಾನ್ಸಸ್ ಇರುತ್ತೆ. ಕ್ಲಿಯರ್ ಸೆಲ್ ಕೊಟ್ಟರೆ ನಮಗೆ, ಅಂದರೆ ಡೌನ್ ಸೈಡ್ಗೆ ಬಂದು ಕ್ಲಿಯರ್ ಆಗಿ ನಮಗೆ ಪುಟ್ ಆಪರ್ಚುನಿಟಿ ಕೊಟ್ಟರೆ ನಾವು ಪುಟ್ ಸೈಡ್ ತಗೊತೀವಿ, ಅಥವಾ ಅಪ್ ಸೈಡ್ಗೆ ನಮಗೆ ಈ ಮಿಡ್ ಸಿಗ್ನಲ್ ಮೇಲ್ಗಡೆ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟರೆ ನಾವು ಅವಾಗ ಸಿ ಪೊಸಿಷನ್ನ ತಗೊತೀವಿ ನಿಫ್ಟಿಯಲ್ಲಿ. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ನಿಫ್ಟಿಯಲ್ಲಿ ನಮಗೆ ಸೈಡ್ ವೇಸಲ್ಲಿದೆ ಮಾರ್ಕೆಟು. ಆದರೆ ಬ್ಯಾಂಕ್ ನಿಫ್ಟಿಲಿ ನಮಗೆ ಈ ಲಾಂಗ್ ಸಿಗ್ನಲ್ ಮತ್ತು ಮಿಡ್ ಸಿಗ್ನಲ್ ಎರಡೂ ಕೂಡ ನಮಗೆ ಸೆಲ್ ಕೊಟ್ಟಿದೆ ಈ ಕ್ಯಾಂಡಲ್ನಲ್ಲಿ. ಸೊ ಅದರಿಂದ ಇದು ನಮಗೆ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಥರ ಕಾಣಿಸ್ತಾ ಇದೆ ಬ್ಯಾಂಕ್ ನಿಫ್ಟಿ. ಆದರೆ ಇಲ್ಲಿ ಬಾಟಮಲ್ಲಿ ನಮಗೆ ಡೈನಾಮಿಕ್ ಕಾಷನ್ ಬಂದಿದೆ. ಸೊ ಪ್ರೀವಿಯಸ್ ಡೈನಾಮಿಕ್ ಕಾಷನ್ ಏನಿತ್ತು, ಸೊ ಅದೇ ಅದೇ ಒಂದು ರೇಂಜಲ್ಲೇ ಈ ಒಂದು ಡೈನಾಮಿಕ್ ಕಾಷನ್ ಬಂದಿರೋದ್ರಿಂದ ಇಲ್ಲಿಂದ ನಮಗೆ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಈ ಈ ಡೈನಾಮಿಕ್ ಕಾಷನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಅವಾಗ ಫರ್ದರ್ ಪುಟ್ ಸೈಡ್ ನಾವು ಟ್ರೇಡನ್ನು ತಗೊಬೋದು, ಅದು ನಮಗೆ ಕ್ಲಿಯರ್ ಸೆಲ್ ಕೊಟ್ಟರೆ. ಅಥವಾ ಇಲ್ಲಿಂದ ಮಾರ್ಕೆಟ್ ಅಪ್ ಸೈಡ್ಗೆ ಮೂವ್ ಆಗಿ ಇಲ್ಲಿ ಮಿಡ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಆದರೆ ಸೊ ಇಲ್ಲಿಂದ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ನಿಫ್ಟಿಯಲ್ಲಿ ನಮಗೆ ಸೈಡ್ ವೇಸ್ ಇರೋದ್ರಿಂದ ಬ್ಯಾಂಕ್ ನಿಫ್ಟಿನೂ ಸ್ವಲ್ಪ ಸೈಡ್ ವೇಸ್ ರೇಂಜಲ್ಲೇ ಉಳಿಯುವಂಥ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ನಮಗೆ ಒಂದು ಒಳ್ಳೆ ಮೂವ್ಮೆಂಟ್ ನೋಡಬೇಕು ಅಂದರೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಅಪ್ ಸೈಡ್ಗೆ ಮೂವ್ ಆಗಬೇಕು, ಅಥವಾ ಈ ಡೈನಾಮಿಕ್ ಕಾಷನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಆವಾಗ ಮಾತ್ರ ನಮಗೆ ಕಾಲ್ ಸೈಡ್ ಮತ್ತು ಪುಟ್ ಸೈಡ್ ಟ್ರೇಡ್ ತಗೊಳ್ಳೋದಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ. ಇದು ನಾಳಿನ ಟ್ರೇಡ್ಗೆ. ಸೊ ನಾವು ಎಸ್ಟರ್ಡೇ ಕೋಲ್ ಇಂಡಿಯಾದಲ್ಲಿ ಒಂದು ಟ್ರೇಡನ್ನು ತಗೊಂಡಿದ್ವಿ ಸ್ಟಾಕ್ಸಲ್ಲಿ. ಯಾಕೆಂದರೆ ನಾನು ತುಂಬ ಸಲ ಹೇಳ್ತೀನಿ, ರೀಸೆಂಟಾಗಿ ನಾವು ಸ್ವಲ್ಪ ಇಂಡೆಕ್ಸಲ್ಲಿ ಟ್ರೇಡನ್ನು ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ನಾವು ಸ್ವಲ್ಪ ಸ್ಟಾಕ್ಸಲ್ಲಿ ನಾವು ಟ್ರೇಡನ್ನು ಮಾಡ್ತಾ ಇದ್ದೀವಿ. ಯಾವೆಲ್ಲ ಸ್ಟಾಕ್ಸಲ್ಲಿ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಕೊಡುತ್ತೆ, ಸೊ ಅಂಥ ಸ್ಟಾಕ್ಸಲ್ಲಿ ನಾವು ಟ್ರೇಡಿಂಗನ್ನು ತಗೊತಾ ಇದ್ದೀವಿ. ಸೊ ಅದೇ ರೀತಿ ನಮಗೆ ಎಸ್ಟರ್ಡೇ ಬಂದು ಕೋಲ್ ಇಂಡಿಯಾದಲ್ಲಿ ಒಂದು ಟ್ರೇಡನ್ನು ತಗೊಂಡ್ವಿ.
ನೋಡಿ, ಕೋಲ್ ಇಂಡಿಯಾದಲ್ಲಿ ನಮಗೆ ಯಾವಾಗ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆಯಿತು, ಇಂಟ್ರಾ ವೀಕ್ ಕೆಳಗಡೆ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಕೊಡ್ತು. ಸೊ ಇಲ್ಲಿ ಅರೌಂಡ್ ನಾವು ಲೆವೆನ್ ಓ ಕ್ಲಾಕ್ಗೆ ನಾವು ಒಂದು ಟ್ರೇಡನ್ನು ತಗೊಂಡ್ವಿ ಪುಟ್ ಸೈಡ್. ನಾವು ಲೆವೆನ್ ಓ ಕ್ಲಾಕಲ್ಲಿ ನಾವು ಕೋಲ್ ಇಂಡಿಯಾದಲ್ಲಿ ಒಂದು ಸೆ ಒಂದು ಪುಟ್ ಸೈಡ್ ಟ್ರೇಡನ್ನು ತಗೊಂಡ್ವಿ. ಅದನ್ನು ಕೂಡ ನಮ್ಮ ಪ್ರೀಮಿಯಂ ಗ್ರೂಪಲ್ಲಿ ನಾವು ಅಪ್ಲೋಡನ್ನು ಮಾಡಿದ್ವಿ. ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಎಸ್ಟರ್ಡೇ ನಾವು ಇಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿ, ಹನ್ನೊಂದು ಗಂಟೆಯಲ್ಲಿ ನಮಗೆ ಕೋಲ್ ಇಂಡಿಯಾದಲ್ಲಿ ಯಾವಾಗ ಆ ಇಂಟ್ರಾ ವೀಕ್ ನಮಗೆ ಸೆಲ್ ಕೊಡ್ತು, ಸೊ ಆವಾಗ ನಾವು ಪುಟ್ ಸೈಡ್ ನಾವಿಲ್ಲಿ ಒಂದು ಟ್ರೇಡ್ ಆಪರ್ಚುನಿಟಿ ಇದೆ ಕೋಲ್ ಇಂಡಿಯಾದಲ್ಲಿ ಅಂತ ಹನ್ನೊಂದು ಗಂಟೆಗೆ ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲಿ ನಾವು ಹಾಕಿದ್ವಿ. ಸೊ ಅಲ್ಲಿಂದ ಫರ್ದರ್ ನಮಗೆ ಅದೇ ರೀತಿ ಮಾರ್ಕೆಟ್ ಡೈರೆಕ್ಷನ್ ಬಂದು ಡೌನ್ ಸೈಡ್ಗೆ ಬಂತು. ಸೊ ಡೌನ್ ಸೈಡ್ಗೆ ಬಂದಾಗ ನಾವೇನು ಮಾಡಿದ್ವಿ, ಹನ್ನೊಂದು ಇಪ್ಪತ್ತರಲ್ಲಿ, ಒಂದು ನಿಮಿಷ ನೋಡಿ, ಹನ್ನೊಂದು ಇಪ್ಪತ್ತರಲ್ಲಿ ನಮಗೆ ಯಾವಾಗ ಈ ಡೈನಾಮಿಕ್ ಕಾಷನ್ ಬಂತು, ಸೊ ಅಲ್ಲಿ ನಾವು ಶಿಫ್ಟ್ ಓವರನ್ನು ಮಾಡ್ಕೊಳ್ಳಿ ಅಂತ ಲೆವೆನ್ ಟ್ವೆಂಟಿಯಲ್ಲಿ ನಾವು ಹೇಳಿದ್ವಿ. ನೋಡಿ, ಒಂದು ನಿಮಿಷ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಕ್ಯಾಂಡಲ್ ನಮಗೆ ಸೆಲ್ ಕೊಟ್ಟಾಗ ಲೆವೆನ್ ಓ ಕ್ಲಾಕಲ್ಲಿ ನಮಗೆ ಸೆಲ್ ಕೊಟ್ಟಾಗ, ಸೊ ಇಲ್ಲಿ ನಾವು ಒಂದು ಪುಟ್ ಸೈಡ್ ನಾವು ಟ್ರೇಡನ್ನು ತಗೊಂಡ್ವಿ. ಫರ್ದರ್ ಅಲ್ಲಿಂದ ಮಾರ್ಕೆಟ್ ಡೌನ್ ಬಂದಾಗ ಸೊ ಇಲ್ಲಿ ಅರೌಂಡ್ ನಮಗೆ ಲೆವೆನ್ ಟ್ವೆಂಟಿ ಟೂ ಅಲ್ಲಿ ನಾವು ಶಿಫ್ಟ್ ಓವರನ್ನು ಮಾಡ್ಕೊಂಡ್ವಿ. ಅಂದರೆ ಪೊಸಿಷನ್ ಇಂದ ಎಕ್ಸಿಟ್ ಮಾಡ್ಕೊಳ್ಳಿಲ್ಲ, ಜಸ್ಟ್ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ ಕೋಲ್ ಇಂಡಿಯಾದಲ್ಲಿ. ಸೊ ಇದೊಂದು ಸ್ಟಾಕ್ ನಮಗೆ ಎಸ್ಟರ್ಡೇ ನಾವು ಟ್ರೇಡ್ ಮಾಡತಂಥ ಸ್ಟಾಕ್ಸು. ಸೊ ಏನಕ್ಕೆ ಈ ರೀತಿ ಸ್ಟಾಕ್ಗಳನ್ನ ಚೂಸ್ ಮಾಡ್ತೀನಿ ಅಂದರೆ, ನೋಡಿ, ಈ ರೀತಿ ಸೆಲ್ ಕೊಟ್ಟಾಗ ಇದು ನಮಗೆ ಕ್ಲಿಯರ್ ಸೆಲ್ಲಿಂಗ್ ಆಪರ್ಚುನಿಟಿ ಇರುತ್ತೆ. ಯಾವುದೇ ವಿತ್ ಡೈನಾಮಿಕ್ ಕಾಷನ್ ಜೊತೆ ಇದು ಸೆಲ್ ಕೊಟ್ಟಿಲ್ಲ. ಸೊ ಅದರಿಂದ ಇಂಥ ಟ್ರೇಡಲ್ಲಿ ನಮಗೆ ಕ್ಲಿಯರ್ ಆಗಿ ಸೆಲ್ಲಿಂಗ್ ಆಪರ್ಚುನಿಟಿ ಸಿಕ್ಕಿದಾಗ ಸೊ ಆ ರೀತಿ ಟ್ರೇಡ್ಗಳನ್ನು ನಾವು ಈಸಿಯಾಗಿ ತಗೊಬೋದು. ಅದೇ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಕೊಡೋವರೆಗೆ ನಾವು ವೆಯ್ಟ್ ಮಾಡ್ತಾ ಇರಬೇಕಾಗಿರುತ್ತೆ. ಸೊ ಅದೇ ಟೈಮಲ್ಲಿ ನಮಗೆ ಕೆಲವು ಸ್ಟಾಕ್ಗಳಲ್ಲಿ ನಮಗೆ ಯಾವೆಲ್ಲ ಸ್ಟಾಕ್ಸಲ್ಲಿ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಸೊ ಅಂಥ ಸ್ಟಾಕ್ಸಲ್ಲಿ ನಾವು ಟ್ರೇಡನ್ನು ತಗೊಂಡು ಪ್ರಾಫಿಟನ್ನು ಈಸಿಯಾಗಿ ಮಾಡ್ಬೋದು. ಸೊ ಅದೇ ರೀತಿ ನಾವು ಎಸ್ಟರ್ಡೇ ಕೋಲ್ ಇಂಡಿಯಾದಲ್ಲಿ ಪ್ರಾಫಿಟನ್ನು ಮಾಡಿದ್ವಿ. ಸೊ ಇದಿಷ್ಟು ನಿನ್ನೆ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಬಟ್ ನಾನು ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಸೊ ಅದರಿಂದ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.